Hello everyone, welcome to Deepoovibes YouTube channel. ಇಷ್ಟೊಂದು ಕರ್ವ್ ನೋಡ್ತಾ ಇದ್ದೀರಲ್ವಾ, ಎಲ್ಲಿ ಹೋಗ್ತಾ ಇದ್ದೀನಿ ಗೆಸ್ ಮಾಡಿ. ಎಸ್, ಆಲ್ರೆಡಿ ನಾನು ತಮ್ಮನೇಲಿ ನೋಡಿದ್ರಿ ಅಲ್ವಾ, ನಾನು ಹೋಗ್ತಾ ಇರೋದೇ ಮೈಸೂರಲ್ಲಿರುವ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಬೆಂಗಳೂರಿಂದ 150 ಕಿಲೋಮೀಟರ್ ಡಿಸ್ಟೆನ್ಸ್ ಅಷ್ಟೇ ಇರೋದು ರೀ ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನ. ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಕರುನಾಡ ಆದಿದೇವತೆ ಅಂತಲೇ ಕರೆಯಲ್ಪಡುವ ಈ ಚಾಮುಂಡಮ್ಮನ ದರ್ಶನ ಮಾಡ್ಕೊಬರೋದಕ್ಕೆ ಹೋಗ್ತಾ ಇರೋದು. ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ನಿಮ್ಮ ಓನ್ ವೆಹಿಕಲಲ್ಲಾದರೂ ಹೋಗ್ಬೋದು, ಇಲ್ಲ ಬಸ್ಸಲ್ಲಿ ಕೂಡ ಹೋಗ್ಬೋದು ನೀವು. ಆಲ್ಮೋಸ್ಟ್ ನಾನು ರೀಚ್ ಆದಾಗ ಕರೆಕ್ಟಾಗಿ 12:30 ಆಗಿತ್ತು. ನೋಡ್ಬೋದು ನೀವು, ಆಲ್ಮೋಸ್ಟ್ ಸನ್ ಫುಲ್ ಬ್ರೈಟಲ್ಲಿದ್ದಾನೆ. ಸೊ ತುಂಬಾ ಚೆನ್ನಾಗಿತ್ತು. ನಾನು ಹೋದಾಗ ಸ್ವಲ್ಪ ಬಿಸಿಲಿತ್ತಷ್ಟೇ, ಬಟ್ ಓಕೆ. ನಾನು ಹೋಗೋ ಅಂಥ ಜಾಗಕ್ಕೆ ನೋಡಿ, ನಾನು ಆಸೆ ಎರಡು ರೂಟ್ ಇದೆ, ರೋಡ್ ಕಡೆನೂ ಹೋಗ್ಬೋದು, ಮತ್ತು ಈಗ ಸ್ವಲ್ಪ ಶಾಪಿಂಗ್ ಏರಿಯಾ ಕಡೆ ಹೋಗೋಣ ಅಂತ ಹೇಳಿ ಹೋಗಿದ್ದು. ತುಂಬಾ ಚೆನ್ನಾಗಿತ್ತು ಹೋಗಬೇಕಾದ್ರೆ. ದೇವಸ್ಥಾನ ಟೈಮಿಂಗ್ಸು ಅಷ್ಟೇ, ತುಂಬಾ ರಶ್ ಇದ್ದರೆ ನೀವು ಗೂಗಲಲ್ಲಿ ಚೆಕ್ ಮಾಡ್ಕೊಂಡು ಬರಬೇಡಿ, ಯಾಕಂದರೆ ಒಂದೊಂದ್ಸತಿ ತುಂಬ ರಶ್ ಇದ್ದರೆ ಓಪನ್ ಇಡ್ತಾರೆ ಕಂಟಿನ್ಯೂಸ್ಸು. ಈಗ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ 7:30, 10, 12 to 3:30 ಅಂತ. ಬಟ್ ಪುನಃ ತುಂಬ ರಶ್ ಇದ್ದರೆ ಪೂರಾ ದಿನ ಓಪನ್ ಇಟ್ಟಿರ್ತಾರೆ. ಸೊ ಹಾಗಾಗಿ ಕನ್ಫ್ಯೂಷನ್ ಆಗಬೇಡಿ, ನೀವು ಆರಾಮಾಗಿ ಬನ್ನಿ. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ನಾನು 30 ರುಪೀಸ್ ಟಿಕೆಟಲ್ಲಿ ಹೋಗಿದ್ದು. 100 ರುಪೀಸ್ ಟಿಕೆಟು ಇದೆ, 30 ರುಪೀಸ್ ಟಿಕೆಟು ಇದೆ. ತುಂಬ ರಶ್ ಇತ್ತು. ನಾನು ಹೋಗಿ 30 ರುಪೀಸ್ ಟಿಕೆಟಲ್ಲಿ ಡೈರೆಕ್ಟ್ ಬಾಗ್ಲ ಹತ್ರನೇ ಹೋಯಿತು. ಅಷ್ಟು ಅವಾಗ ಸ್ವಲ್ಪ ರಶ್ ಕಮ್ಮಿ ಇರೋದ್ರಿಂದ ನಾನು ಅಲ್ಲಿವರೆಗೂ ಹೋಗಿದ್ದೆ. ಇಲ್ಲ ನೀವು 100 ರುಪೀಸ್ ಟಿಕೆಟ್ ಹೋದ್ರೂ ಕೂಡ ಅಲ್ಲಿಂದ ಡೈರೆಕ್ಟ್ ಬಿಡ್ತಾರೆ. ಸೊ ಎರಡು ಥರ ಟಿಕೆಟ್ಸ್ ಇದೆ, ನೀವು ಯಾವ್ದು ಕಂಫರ್ಟಬಲ್ ಆ ಟಿಕೆಟ್ಸ್ಗೆ ಹೋಗ್ಬೋದು. ನಾನು ಹೋಗಿದ್ದು ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಬರ್ಬೇಕು ಅಂತೇಳಿ. 18 ಶಕ್ತಿ ಪೀಠಗಳಲ್ಲಿ ಒಂದಾದ ಈ ಚಾಮುಂಡೇಶ್ವರಿ ದೇವಸ್ಥಾನ ಕೂಡ ಸೇರುತ್ತೆ. ಅಂದರೆ ಸತಿಯ ಕೂದಲಿನ ಭಾಗ ಬಿದ್ದಂಥ ಜಾಗ, ಹಾಗಾಗಿ ಇದು ಕೂಡ 18ರೊಳಗಡೆ ಒಂದು shaktipeeta ಆಗುತ್ತೆ. ಬಹಳಷ್ಟು ಪವರ್ಫುಲ್ ಗಾಡೆ ಈ ಚಾಮುಂಡೇಶ್ವರಿ ದೇವಸ್ಥಾನ. ನಿಮಗೆ ಹೂವು, ಹಣ್ಣು, ಕಡ್ಡಿ, ಕರ್ಪೂರ ಪ್ರತಿಯೊಂದು ಕೂಡ ಹೊರಗಡೆ ಸಿಗುತ್ತೆ. ನೀವು ಏನಾದರೂ ತರಲಿಲ್ಲ ಅಂದರೆ ಇಲ್ಲೇ ನಿಮಗೆ ಪ್ರತಿಯೊಂದು ಸಿಗುತ್ತೆ. ನನಗಂತೂ ತುಂಬ ಖುಷಿ ವಿಚಾರ ಏನು ಅಂದರೆ, ದೇವ್ರನ್ನ ಸ್ವಲ್ಪ ಹತ್ತಿರದಿಂದ ನೋಡಿದೆ. ರಶ್ ಇದ್ರೆ ತುಂಬಾ ತಳ್ತಾರೆ, ಬಟ್ ಆದರೆ ನೀವು ಆದಷ್ಟು ಸ್ವಲ್ಪ ಹೊತ್ತು ರಿಕ್ವೆಸ್ಟ್ ಮಾಡಿದ್ರೆ ಇನ್ನೊಂದ್ಸತಿ ಹೋಗಿ ದೇವ್ರನ್ನ ನೋಡ್ಬೋದು. ಫುಲ್ ಖುಷಿ ಆಯಿತು ದೇವ್ರನ್ನ ನೋಡಿದ್ಮೇಲೆ. ಸೀರೆ ಏನಾದರೂ ಕೊಟ್ಟು ಮಡ್ಲಕ್ಕಿ ಕೊಡೋರು ಸ್ವಲ್ಪ ಟೋಕನ್ಸ್ ಎಲ್ಲ ತೊಗೊಂಡು ಫೆಸಿಲಿಟಿನ ಅದೇ ಥರ ಫಾಲೋ ಮಾಡಿ. ಯಾಕಂದರೆ ಆಮೇಲೆ ಸೀರೆ ತೊಗೊಳ್ಳಲ್ಲ, ಈ ಕಡೆಯಿಂದ ಬಂದು ನಾವು ಟೋಕನ್ ತೊಗೊಂಡು ಸೀರೆನ ಕೊಡಬೇಕಾಗತ್ತೆ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಅದಾದ ನಂತರ ಪ್ರದಕ್ಷಿಣೆ ಆಗಿ ಪುನಃ ಈಚೆ ಬಂದರೆ ಗೊತ್ತಲ್ಲ, ನಾವೆಲ್ಲ ಬಿಡ್ತೀವ, ಫೋಟೋಸ್ ಎಲ್ಲ ತಕ್ಕೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಒನ್ ರೌಂಡ್ ಎಲ್ಲನೂ ನೋಡಿ ಪುನಃ ಇಲ್ಲಿಂದ ಹೊರಟಿದ್ದೆ ಅನ್ನದಾಸೋಹಕ್ಕೆ. ಮಿಸ್ಸೇ ಮಾಡಬೇಡಿ, ದಯವಿಟ್ಟು ಪ್ರಸಾದ ಸೇವನೆ ಮಾಡಿ. ಸ್ವಲ್ಪ ಕ್ಯೂ ಇರುತ್ತೆ, ವೆಯ್ಟ್ ಮಾಡಿ. ಅನ್ನದಾಸೋಹ ಅನ್ನದಾನ ಏನು ಸಿಗುತ್ತೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಅಲ್ಲಿ ಸೇವನೆ ಮಾಡೇ ಬನ್ನಿ ಅಂತ ಹೇಳ್ತೀನಿ.
ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಇಲ್ಲಿ ಲೈಕ್, ಶೇರ್ ಆ್ಯಂಡ್ subscribe ಮಾಡಿ. ಬಿಸಿಲಾಗಲಿ, ಮಳೆ ಆಗಲಿ, ಗಾಳಿ ಬರಲಿ, ಏನೇ ಬರಲಿ, ಚಾಮುಂಡಮ್ಮನ ದರ್ಶನ ಮಾಡಿ. ಇಷ್ಟೊಂದು ಬಿಸಿಲಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಳ್ಳೇಬೇಡಿ. ನಾನು ಹೋಗಿದ್ದು ಮಠ ಮಠ ಮಧ್ಯಾಹ್ನ 2:30 to 1 ಈ ಥರ ದರ್ಶನ ಆಯಿತು. ಬಟ್ ಸ್ಟಿಲ್ ತುಂಬಾ ಖುಷಿ ಆ್ಯಂಡ್ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಎಲ್ಲರಿಗೂ take care, take care of your health ಅಂತ ಹೇಳ್ತಾ ಜೈ ಶ್ರೀರಾಮ್.